ವಾರ್ತಾ ಭಾರತಿಗೆ ನನ್ನ ನಮಸ್ಕಾರಗಳು. ನಾನು ಯಾದಗಿರಿ ಜಿಲ್ಲೆಯಿಂದ ಬಿ ಎನ್ ದೊಡ್ಡಮನಿ ಅಂತ ಕಾನೂನು ಪದವೀಧರ. ಸುಮಾರು ವರ್ಷಗಳಿಂದ VarthaBharati ಪತ್ರಿಕೆಯ ಒಬ್ಬ ಸಾಮಾನ್ಯ ಓದುಗನಾಗಿ ನನ್ನೆರಡು ಅನಿಸಿಕೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ತುಂಬ ಧರ್ಮ, ಜಾತಿ, ಕೋಮು ಗಲಭೆಗಳು ಮತ್ತು ದ್ವೇಷದ ಮಾತುಗಳಿಗೆ ಹೆಚ್ಚು ಆಸ್ಪದ ಕೊಡುವಂಥ ಮಾಧ್ಯಮಗಳ ಸಾಲಿನಲ್ಲಿ ಪ್ರೀತಿಯ ಸಾಮರಸ್ಯವನ್ನು ಬಿತ್ತುತ್ತಿರುವಂಥ ಕೆಲಸವನ್ನು ನಮ್ಮ ವಾರ್ತಾಪತ್ರಿಕೆ VarthaBharati ಪತ್ರಿಕೆ ಮಾಡ್ತಾ ಇದೆ. ಅದು ನಮಗೆ ಹೆಮ್ಮೆ. ಒಬ್ಬ ಕನ್ನಡಿಗ, ಕನ್ನಡದ ಪತ್ರಿಕೆಯಾಗಿ, ಕನ್ನಡದ ಓದುಗನಾಗಿ ಹೇಳುವುದಾದರೆ ಅದು ನಮಗೆ ಹೆಮ್ಮೆ. ಈ ರೀತಿಯ ಕಾರ್ಯಗಳು ಶೋಷಿತರ ಪರವಾಗಿ, ಬಡವರ ಪರವಾಗಿ, ಮೂಲ ಸೌಕರ್ಯಗಳನ್ನೇ ಈವರೆಗೂ ಪಡೆಯದ ಆ ವ್ಯಕ್ತಿಗಳ ಪರವಾಗಿ, ಜನರ ಪರವಾಗಿ ತಮ್ಮ ಪತ್ರಿಕೆ ಇಲ್ಲಿವರೆಗೂ ಬರೀತಾ ಮಾತಾಡ್ತಾ ಬಂದಿದೆ. ಇದು ಮುಂದೆ ಇನ್ನಷ್ಟು ವಿಸ್ತಾರವಾಗಲಿ ಮತ್ತು VarthaBharati ಪತ್ರಿಕೆ ಭಾರತದ ಆರತಿ ಆಗಲಿ. ಮತ್ತು ಈಗ ಸಾವಿರಾರು ಓದುಗರ ಗಮನವನ್ನು ಮತ್ತು ಮನಸ್ಥಿತಿಯನ್ನು ಸೆಳೆದಿದೆ. ಇದು ಲಕ್ಷಕ್ಕೆ ಮುಟ್ಟಲಿ, ಕೋಟಿ ಆಗಲಿ, ಇದು ಭಾರತದೆಲ್ಲೆಡೆ ಹರಡಿ ಕನ್ನಡದ ಹೆಮ್ಮೆಯ ಪತ್ರಿಕೆ ಆಗಲಿ. ವಾರ್ಷಿಕೋತ್ಸ ವಾರ್ಷಿಕೋತ್ಸವ ಆಚರಿಸುತ್ತುವ ಆಚರಿಸುತ್ತಿರುವ ಈ ಸಂದರ್ಭದಲ್ಲಿ VarthaBharati ಪತ್ರಿಕೆಗೆ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಅಭಿನಂದನೆಗಳು. ಮತ್ತಷ್ಟು ಮಗದಷ್ಟು ಯಶಸ್ಸು ಈ ನಮ್ಮ ಪತ್ರಿಕೆಗೆ ಸಿಗಲಿ ಅಂತಕ್ಕಂಥ ಆಶಯವನ್ನು ನಾನು ಅಭಿವ್ಯಕ್ತಪಡಿಸ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಾನು ಮರಲಿಂಗಪ್ಪ ಎನ್ ದೊಡ್ಡಮನಿ, ವಕೀಲರು, ಯಾದಗಿರಿ ಜಿಲ್ಲಾ ನ್ಯಾಯಾಲಯ. ಈ VarthaBharati ಪತ್ರಿಕೆಯು ಸ್ಥಾಪನೆಯಾಗಿ ಇಲ್ಲಿಗೆ ಇಪ್ಪತ್ತೆರಡು ವರ್ಷಗಳು ಪೂರೈಸಿ ಇಪ್ಪತ್ತ್ಮೂರನೇ ವಸಂತಕ್ಕೆ ಕಾಲಿಡುತ್ತಿದೆ. ಈ ಪತ್ರಿಕೆಯು ಜನಸಾಮಾನ್ಯರ ಧ್ವನಿಯಾಗಿ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳಿಗೆ ಒಂದು ಸಿಂಹ ಸ್ವಪ್ನವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಒಂದು ಸಮಾಜದಲ್ಲಿ ನಡೀತಕ್ಕಂಥ ಅಕ್ರಮ ಕೆಲಸಗಳಿಗೆ ಅಕ್ರಮ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮುದ್ರಿಸಿ ಅಧಿಕಾರಿ ವರ್ಗಗಳಿಗೆ ಒಂದು ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸ ಈ ಒಂದು VarthaBharati ಕೆಲಸ VarthaBharati ಪತ್ರಿಕೆ ಕೆಲಸ ಮಾಡ್ತಿದೆ. ಅಷ್ಟೇ ಅಲ್ಲದೆ ಭ್ರಷ್ಟಾಚಾರಗಳಿಗೆ ಒಂದು ಕಡಿವಾಣ ಹಾಕ್ತಕ್ಕಂಥ ಒಂದು ಕೆಲಸ ಈ ಒಂದು ಪತ್ರಿಕೆ ಮಾಡ್ತಿದೆ. ನಾನು ಈ ಪತ್ರಿಕೆಗೆ ಹಾರೈಸಿದಿಷ್ಟೇ, ಅತಿ ಶೀಘ್ರದಲ್ಲಿಯೇ ಇಷ್ಟು ಹೆಸರುವಾಸಿಯಾಗಿರ್ತಕ್ಕಂಥ ಈ ಪತ್ರಿಕೆಯು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಸಮಸ್ಯೆಗಳನ್ನು ಸಮಾಜದಲ್ಲಿ ಕಾಡ್ತಕ್ಕಂಥ ಭ್ರಷ್ಟಾಚಾರ ಆಗಿರ್ಬೋದು, ವ್ಯಭಿಚಾರ ಆಗಿರ್ಬೋದು, ಮೂಢನಂಬಿಕೆ ಆಗಿರ್ಬೋದು, ಆಮೇಲೆ ಶೈಕ್ಷಣಿಕ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಸಾಮಾಜಿಕ ಚಟುವಟಿಕೆಗಳಾಗಿರ್ಬೋದು, ಇನ್ನೂ ಹಲವು ಹತ್ತು ಹಲವು ರೀತಿಗಳಲ್ಲಿ ಇರ್ತಕ್ಕಂಥ ಸಮಾಜ ಸಮಾಜದ ಒಂದು ಸಮಸ್ಯೆಗಳನ್ನು ಅಚ್ಚುಕಟ್ಟಾಗಿ ಬಿತ್ತರಿಸಿ ಜನಸಾಮಾನ್ಯರಿಗೆ, ಕಡೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಈ ಒಂದು ನ್ಯಾಯ ಒದಗಿಸ್ತಕ್ಕಂಥ ಕೆಲಸ ಈ ಪತ್ರಿಕೆಯನ್ನು ಮಾಡಬೇಕು. ಅಷ್ಟೇ ಅಲ್ಲದೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ಹೆಸರುವಾಸಿಯಾಗಿ ಈ ಇಡೀ ಭಾರತದಲ್ಲಿಯೇ ಒಂದು ನಂಬರ್ ಒನ್ ಪತ್ರಿಕೆಯನ್ನು ಆಗುವಲ್ಲಿ ಯಶಸ್ವಿ ಆಗಲಿ ಎಂದುಗೆಸ್ನ ನಾನು ಹಾರೈಸ್ತೇನೆ. ನಮಸ್ಕಾರ.
Vartha Bharati ಪತ್ರಿಕೆಯ ಕುಟುಂಬಕ್ಕೆ ಈ ನಿಮ್ಮ ಚಂದ್ರಕಾಂತ್ ಚಲ್ವಾದಿ ಕಡೆಯಿಂದ ಪ್ರೀತಿಪೂರ್ವಕ ನಮಸ್ಕಾರಗಳು. ಈ ನಿಮ್ಮ Vartha Bharati ಪತ್ರಿಕೆಯು ಸತ್ಯ, ನಿಷ್ಠೆ, ಪ್ರಾಮಾಣಿಕತೆ ಮತ್ತು ನ್ಯಾಯಯುತವಾಗಿ ಮೊದಲ ಹೆಜ್ಜೆಯಲ್ಲಿದೆ ಅನ್ನೋದಕ್ಕೆ ಸೂಕ್ತ ಉದಾಹರಣೆಯೇ ಈ ನಿಮ್ಮ ಇಪ್ಪತ್ತ್ಮೂರನೇ ವಸಂತಕ್ಕೆ ಕಾಲಿಟ್ಟಿರುವುದೇ ಉದಾಹರಣೆ. ನನ್ನ ಮಾತಿನಲ್ಲಿ ಹೇಳುವುದಾದರೆ, ಉದ್ದೇಶ ಉತ್ತಮವಾಗಿದ್ದರೆ ಚಿಂತನೆಯೂ ಕೂಡ ಉತ್ತಮವಾಗಿರುತ್ತೆ, ಚಿಂತನೆಯೂ ಕೂಡ ಉತ್ತಮವಾಗಿದ್ದರೆ ಮನಸ್ಸು ಕೂಡ ಶುದ್ಧವಾಗಿರುತ್ತೆ, ಮನಸ್ಸು ಕೂಡ ಪರಿಶುದ್ಧವಾಗಿದ್ದರೆ ನೀವು ಬರೆಯುವ ಬರವಣಿಗೆಯಲ್ಲೂ ಕೂಡ ಪ್ರಾಮಾಣಿಕವಾಗಿರುತ್ತೆ ಎಂಬ ಮಾತನ್ನೆಲ್ಲ ಹೇಳುತ್ತಾ, ಅದೇ ಮಾತಿಗೆ ಸೂಕ್ತವಾಗಿ ಹೇಳುವುದಾದರೆ, ಈ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಹಲವಾರು ಸಮಸ್ಯೆಗಳನ್ನು ನಿಮ್ಮ ಈ ವಾರ್ತಾಭಾರತಿಗೆ ಹೊತ್ತು ತಂದಿದೆ. ಆ Vartha Bharati ಪತ್ರಿಕೆಗಳಲ್ಲಿ ಹಲವಾರು ಸಮಸ್ಯೆಗಳನ್ನು ಬಿತ್ತರಿಸಿ ಪ್ರಜಾಪ್ರಭುತ್ವಕ್ಕೆ ಸೂಕ್ತವಾದ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಸೂಕ್ತವಾದ ಒಂದು ಬರವಣಿಗೆ ಎಂದರೆ ತಪ್ಪಿಲ್ಲ. ಯಾಕೆಂದರೆ ಒಂದು Vartha Bharati ದಿನಪತ್ರಿಕೆಯು ನಾ ಕಂಡುಕೊಳ್ಳುವ ಹಾಗೆ ಒಂದು ಬದ್ಧತೆಯಿಂದ ಸೈದ್ಧಾಂತಿಕವಾಗಿ, ಸಾಮಾಜಿಕವಾಗಿ, ನ್ಯಾಯಯುತವಾಗಿ, ಕಳಕಳಿಯಿಂದ ಒಂದು ಕೆಲಸ ಮಾಡುತ್ತಾ ಇದೆ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ನಾನು Vartha Bharati ಪತ್ರಿಕೆಯು ಅತ್ಯಂತ ಪ್ರೀತಿಪೂರ್ವಕ ಒಂದು ಪ ಅಭಿಮಾನಿ ಎಂದರೆ ತಪ್ಪಿಲ್ಲ. ಈ ನಿಮ್ಮ Vartha Bharati ದಿನಪತ್ರಿಕೆಗೆ ನನ್ನ ಮನಸ್ಸಿನಲ್ಲಿ ಅಥವಾ ನನ್ನ ಮನದಾಳದ ಮುಖಾಂತರ ನನ್ನ ಮಾತಿನ ತುಡಿತ ಹೇಳುವುದಾದರೆ ಇಷ್ಟೇ. Vartha Bharati ಪತ್ರಿಕೆಯು ಬರೀ ಇಪ್ಪತ್ತ್ಮೂರು ವರ್ಷಗಳಲ್ಲದೆ ಇನ್ನೂ ನೂರಾರು ವಸಂತಗಳ ಕಾಲ ಕೂಡ ಸತ್ಯದಿಂದ, ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ, ನ್ಯಾಯಯುತವಾಗಿ ನಿರಂತರವಾಗಿ ಯಶಸ್ಸು ಕಾಣಲೆಂದು ಆಶಿಸುತ್ತಾ ಮುಂದಿನಗಳಲ್ಲಿ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಪ್ರತಿಯೊಂದು ಸಮಸ್ಯೆಗಳನ್ನು ಒಂದು ಒಳ್ಳೆಯ ನ್ಯಾಯ ಕೊಡಿಸುವಲ್ಲಿ ನೀವು ಯಶಸ್ಸು ಕಾಣುತ್ತೀರೆಂಬ ಮಾತಿನೊಂದಿಗೆ ನಿಮ್ಮ ಪತ್ರಿಕೆ ಇನ್ನೂ ಯಶಸ್ಸು ಕಾಣಲೆಂದು ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ಳುತ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ಇಡ್ತೇನೆ. ಒಂದೇ ಒಂದನೇದೊಳಗೆ.
ನಮಸ್ಕಾರ, ನನ್ನ ಹೆಸರು ಮಾಳಪ್ಪ ಕಿರ್ದಳ್ಳಿ, ಜಿಲ್ಲಾ ಸಂಚಾಲಕರು, ಅಂಬೇಡ್ಕರ್ ವಾದ, ಯಾದಗಿರಿ. Vartha Bharati ಪತ್ರಿಕೆಯು ಇಪ್ಪತ್ತೆರಡನೇ ವಸಂತ ಮುಗಿಸಿಕೊಂಡು ಇಪ್ಪತ್ತ್ಮೂರನೇ ವಸಂತಕ್ಕೆ ಕಾಲಿಟ್ಟಿರುವುದು ತುಂಬ ಸಂತೋಷದ ವಿಷಯ. ಈ ಪತ್ರಿಕೆಯು ಕರ್ನಾಟಕ ರಾಜ್ಯದ ರಾಜ್ಯದಾದ್ಯಂತ ತುಂಬ ಜನಮನಗೊಂಡಿದ್ದು, ಈ ಪತ್ರಿಕೆಯ ಬರಹಗಳು ಬಹಳ ಗಾಂಭೀರ್ಯತೆಯಿಂದ ಮತ್ತು ಬಹಳ ಅದ್ಭುತವಾಗಿ ಬರ್ತದೆ, ಮೂಡಿ ಬರುತ್ತದೆ. ಮತ್ತು ಈ ಪತ್ರಿಕೆಯ ಉದ್ದೇಶವೇನಪ್ಪ ಅಂದ್ರೆ, ಬಹಳಷ್ಟು ಜನಮೆಚ್ಚುಗೆಗೊಂಡದ, ಭಾಳಷ್ಟು ಜನರು ಇದು ಪತ್ರಿಕೆನ ಓದ್ತಾರೆ. ನಾನು ಕೂಡ ಈ ಪತ್ರಿಕೆಯ ಈ ಪತ್ರಿಕೆಯ ಓದುಗರ. ಈ ಪತ್ರಿಕೆಯಲ್ಲಿ ಸಂಪಾದಕರು ಮತ್ತು ಲೇಖಕರು ಅದ್ಭುತವಾದ ಒಂದು ಲೇಖನಗಳನ್ನು ಹೊರಗೆ ತೆಗಿತಾರೆ, ಬರಹಗಳು ಹೊರಗೆ ತೆಗಿತಾರೆ. ಆದ್ದರಿಂದ ಈ ಪತ್ರಿಕೆಯ ಓದುಗರನಾಗಿ ಈ ಪತ್ರಿಕೆ ಇನ್ನೂ ಹೆಚ್ಚು ಹೆಚ್ಚು ಸುದ್ದಿಗಳು ಹೊರಬರಲಿ, ಇನ್ನೂ ಈ ಪತ್ ಈ ಪತ್ರಿಕೆ ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ಏರಲಿ ಅಂತೇಳಿ ನಾನು ಶುಭ ಹಾರೈಸುತ್ತೇನೆ.
ನನ್ನ ಹೆಸರು ನಾಗಭೂಷಣ, ನಾನು ಪದವಿ ವಿದ್ಯಾರ್ಥಿ. ವಾರ್ತಾಭಾರತಿಯ ಪತ್ರಿಕೆ ನಾಲ್ಕು ವರ್ಷಗಳಿಂದ ನಾನು ಓದ್ತಾ ಇದ್ದೀನಿ. ಲೇಖನಗಳು ಚೆನ್ನಾಗಿ ಬರೀತಾರೆ. ಬೇರೆ ಪತ್ರಗಳಿಗೆ ಪತ್ರಿಕೆಗಳಿಗಿಂತ ಇದರಲ್ಲಿ ವಿಭಿನ್ನವಾಗಿ ಚೆನ್ನಾಗಿ ಬರೀತಾರೆ. ನೋಡೋರಿಗೆ ಮಾತ್ರ ಆಕರ್ಷಣೆಗೊಳ್ತಾವೆ. ಅದರಲ್ಲಿ ಏನು ಸತ್ಯ ಏನಿರ್ತದೆ ನೇರವಾಗಿ ಅವರು ಚೆನ್ನಾಗಿ ಬರೀತಾರೆ. ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ವರ್ಷದ ನಡೆಯಕತ್ತದ ಆ ಪತ್ರಿಕೆ ಚಲನಗೊಂಡು ಇನ್ನು ನೂರು ವರ್ಷಗಳ ಕಾಲ ಹೀಗೆ ನಡೀಲಿ ಅಂತ ನಾನು ಶುಭ ಹಾರೈಸ್ತೇನೆ.
ನಾನು ನಿಮ್ಮ ಪ್ರೀತಿ ಆಟೋ ಡ್ರೈವರ್ ಸಾಂಗ್ಲಿಯಾನ ಸಮಾಜ ಸೇವಕ. ವಾರ್ತಾ ಭಾರತೀಯ ದಿನಪತ್ರಿಕೆಯ ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ನಮಗೆ ಒಂದು ಹೆಮ್ಮೆ ಹೆಮ್ಮೆ ಆಗ್ತಕ್ಕಂಥ ವಿಷಯ. ಯಾಕಂದರೆ ಈ ವಿದ್ಯಾರ್ಥಿಗಳನ್ನು ಈ ಪತ್ರಿಕೆಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಮನೋಭಾವನೆ ಮೂಡಿಸ್ತಾ ಇದೆ. ಆ ಪತ್ರಿಕೆ ಇಪ್ಪತ್ತ್ಮೂರನೆಯ ವಾರ್ಷಿಕೋತ್ಸವದ ಶುಭಾಶಯಗಳು. ಯಾಕಂದರೆ ಆ ಬರ್ತಕ್ಕಂಥ ಸುದ್ದಿಗಳನ್ನು ನಾವು ಅರ್ಥಪೂರ್ಣವಾಗಿ ನಾವು ನೋಡಿದ್ದೀವಿ, ಓದಿದ್ದೀವಿ ಕೂಡ. ಆ ಕಾರ್ಯಕ್ರಮ ಆ ದಿನ ಪತ್ರಿಕೆಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಯಶಸ್ವಿ ಕಾಣಿಸ್ತಾ ಇದೆ. ಆ ಪತ್ರಿಕೆ ಈ ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ನಮ್ಮೆಲ್ಲ ಕರ್ನಾಟಕದ ಕರ್ನಾಟಕದಾದ್ಯಂತ ಅವರಿಗೆ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ, ನಾನು ಚೆನ್ನು ಎಸ್ ಬಾಗ್ಲಿ ಅಂತ ಸ್ನಾತಕೋತ್ತರ ವಿದ್ಯಾರ್ಥಿ. ನಮ್ಮ Vartha Bharati ದಿನಪತ್ರಿಕೆಯು ಇಪ್ಪತ್ತ್ಮೂರನೇ ವರ್ಷಕ್ಕೆ ಕಾಲಿಡುತ್ತಿರುವುದು ಒಂದು ಹೆಮ್ಮೆಯ ವಿಚಾರ. ಹಾಗಾಗಿ ಈ ಪತ್ರಿಕೆಯ ಅನಿಸಿಕೆಯನ್ನು ನಾನು ತಮ್ಮ ಮುಂದೆ ಚುಟುಕಾಗಿ ಹೇಳಲು ಇಚ್ಛಿಸಿದ್ದೇನೆ. ಈ ವಾರ್ತಾ ಬಾ Vartha Bharati ದಿನಪತ್ರಿಕೆಯು ನನಗೆ ವಿಶಿಷ್ಟ ವಿಭಿನ್ನ ರೀತಿಯಲ್ಲಿ ಆಕರ್ಷಿತವಾಗಿದೆ. ಭಾಳ ಕರ್ನಾಟಕದಾದ್ಯಂತ ಓದುಗರನ್ನು ಸಂಪಾದಿಸಿಕೊಂಡ ಪತ್ರಿಕೆ. ಈ ಪತ್ರಿಕಾ <clears throat> ಪತ್ರಿಕೋದ್ಯಮದ ಆಶಯ ಮತ್ತು ಘನತೆಗೆ ಯಾವುದೇ ರೀತಿಯ ಧಕ್ಕೆ ಬಾರದ ರೀತಿಯಲ್ಲಿ ಈ ಒಂದು ವಾರ್ತಾ ಭಾರತ Vartha Bharati ಪತ್ರಿಕೆಯು ಕೆಲಸ ನಿರ್ವಹಿಸುತ್ತಿರುವುದು ಒಂದು ಹೆಮ್ಮೆಯ ವಿಚಾರ. ಮತ್ತು ಜನರ ನೋವಿಗೆ ಮಿಡಿಯುವ ಮಿಡಿಯುವ ಒಂದು ಸಮಾಜಮುಖಿ, ಜನಮುಖಿ ಸಂಗಾತ್ ಸಂಗಾತ ಪತ್ರಿಕೆಯಾಗಿ ಕೆಲಸ ನಿರ್ವಹಿಸುತ್ತಿರುವುದು ಒಂದು ಶ್ಲಾಘನೀಯ ಕಾರ್ಯವಾಗಿದೆ. ಹಾಗಾಗಿ ಈ ಪತ್ರಿಕೆ ನ್ಯಾಯವನ್ನು ಒದಗಿಸುವಲ್ಲಿ ಸಂಪೂರ್ಣವಾದ ತನ್ನ ಸೇವೆಯನ್ನು ನಿರ್ವಹಿಸ್ತಾ ಇದೆ. ಹಾಗಾಗಿ ಈ ಪತ್ರಿಕೆಯನ್ನು ಈ ಪತ್ರಿಕಾ ಸೇವೆಯು ನಿರಂತರ ಸೇವೆಯಲ್ಲಿ ಸಾಗಲೆಂದು ನಾನು ಓದುಗನಾಗಿ ಈ ಪತ್ರಿಕೆಗೆ ನಾನು ಶುಭ ಹಾರೈಸುತ್ತೇನೆ. ಧನ್ಯವಾದಗಳು. ನಮಸ್ಕಾರ.